ನಮಸ್ಕಾರ. ಬದುಕಿನಾಗ ಅದೆಷ್ಟೋ ಸಂಕಟಗಳು ಬಂತು ಭೇಟಿ ಆಗ್ತಾವ. ಆ ಎಲ್ಲ ಸಂಕಟಗಳನ್ನ ನಾವು ಸ್ವೀಕರಿಸಿ ಬದುಕಬೇಕಾಗ್ಯದ. ಅದೆಷ್ಟೋ ತ್ರಾಸಗಳು ಬರ್ತಾವ. ಬದುಕು ಎಷ್ಟೇ ಮನಸ್ಸಿದ್ರು ನಾವು ಬದುಕಬೇಕಾಗ್ಯದ. ಆ ತ್ರಾಸಗಳ ಮಧ್ಯೆ ನಾವು ನಮ್ಮ ಜೀವನ ನಡೆಸ್ಬೇಕು. ಮನಸ್ಸಿನಾಗ ಅದೆಷ್ಟೋ ನೋವು ತುಂಬಿಕೊಂಡಿರ್ತೀವಿ, ಮುಖದ ಮೇಲೆ ನಗು ನಾವು ಮೂಡಿಸ್ಬೇಕಾಗ್ಯದ. ಕೆಲವು ಮರೆಯಲಾಗದಂತಹ ನೋವುಗಳು, ಪೆಟ್ಟುಗಳು ಮನಸ್ಸಿನ ಮೇಲೆ ಮೂಡಿರ್ತಾವ, ಆದ್ರೂ ಮರಿಬೇಕಾಗ್ಯದ. ಅಂದುಕೊಂಡದ್ದು ಆಗಲ್ಲ, ಹೊಂದಿಕೊಂಡು ಹೋಗೋದೇ ಬದುಕಲ್ಲ. ಇದೇ ಬದುಕು. ಬದುಕು ಅದೆಷ್ಟೋ ನೋಯಿಸ್ತದ. ಯಾಕೆ ನೋಯಿಸ್ತದ? ಏನೋ ನಮ್ಗೊಂದಿಷ್ಟು ಕಲ್ಸ ಸಲ ನೋಯಿಸ್ತವ, ಏನೋ ನಮ್ಮ ತಪ್ಪು ಹೆಜ್ಜೆಗಳನ್ನ ಸರಿ ಮಾಡ್ಲಿಕ್ಕೆ ನೋಯಿಸ್ತದ. ನಾವು ಮತ್ತೆ ಮತ್ತೆ ತಪ್ಪು ಹೆಜ್ಜೆ ಇಟ್ಟೇವತ್ತು ಮತ್ತೆ ಮತ್ತೆ ನೋವು ನಮಗೆ ಸಿಗದೆ. ಯಾವಾಗ ಬದುಕಿನಲ್ಲಿ ನೋವು ಸಿಗ್ತದ ಆ ಸಂದರ್ಭದಲ್ಲಿ ನಾವು ಎಚ್ಚರ ಆಗ್ಬೇಕು. ಅದೊಂದು ಎಚ್ಚರಿಕೆ ಗಂಟೆ. ನಮ್ಮ ದೇಹಕ್ಕ ಜ್ವರ ಬಂದದಂದ್ರ ನಾವು ಅರ್ಥ ಮಾಡ್ಕೋಬೇಕು, ದೇಹದ ಆರೋಗ್ಯ ಹದಗೆಟ್ಟದ್ರ ಅದಕ್ಕಾಗಿ ಔಷಧಿ ತಗೋಬೇಕು. ಜ್ವರ ಬಂದದಂತೇಳಿ ಚಿಂತೆ ಮಾಡ್ಕೊಂತ ಕುಂತ್ರ ಜ್ವರ ಕಡಿಮೆ ಆಗ್ತದ? ಇಲ್ಲ. ಹಂಗೆ ಬದುಕಿನ ತ್ರಾಸ್ ಬಂದದಂದ್ರ ಆ ತ್ರಾಸಿಗೆ ಮತ್ತೊಂದು ಕಾರಣ ಆಗ್ತದಲ್ಲಿ. ನಮ್ಮ ಏನೋ ಒಂದು ತಪ್ಪಾದ ಕೆಲಸ ಇರ್ತದ, ಅದಕ್ಕೆ ಏನದ ಅಂತೇಳಿ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಅದನ್ನ ಸರಿ ಮಾಡ್ಕೊಂಡೆ ಒಂದು ಮುಂದೆ ಅಂತ ತ್ರಾಸುಗಳು ಬರವೆ. ಈಗ ಒಂದು ಅನಾರೋಗ್ಯ ಆಗ್ಯದಂದ್ರ ಅದ್ರ ಹಿಂದೆ ನಾವು ಏನೋ ನಾವು ಉಂಡಿದ್ ತಪ್ಪಿರ್ಬೋದು, ನಮ್ಮ ನಡೆ ತಪ್ಪಾಗಿರ್ಬೋದು, ಎಲ್ಲೋ ಪೆಟ್ಟು ಬಿದ್ದಿರ್ಬೋದು, ಏನೋ ಆಗಿರ್ತದ. ಅಂದ್ ಆಗ್ಲಾರ್ದಕ್ ನಾವು ಕೂಡ ಅಂದ್ರೆ ಅದು ಬರಲ್ಲ. ಅನಾರೋಗ್ಯಕ್ಕೂ ಕೂಡ ಹಿಂದೆ ಒಂದು ಕಾರಣ ಆತ, ಹಂಗೆ ಈಗಿನ ಕಷ್ಟಕ್ಕೂ ಕೂಡ ಹಿಂದೆ ಒಂದು ಕಾರಣ ಇರ್ತದೆ. ಆ ಕಾರಣಗಳನ್ನ ಆಗದಂತೆ ನಾವು ನೋಡಿಕೊಂಡು ಸಾಗುವುದು ಜನರ ಬದುಕು. ಮೂಕರು ಮತ್ತೆ ಮತ್ತೆ ಎಡವುತ್ತಾರ, ಮತ್ ಮತ್ ತ್ರಾಸ ಅನುಭವಿಸ್ತಾರ. ಇನ್ನ ಮನಸ್ಸಿನಾಗ ಅದೆಷ್ಟೋ ತ್ರಾಸ ಇರ್ತವ. ಸಮಾಜದಾಗ ನಾವು ಮತ್ತ ನಕ್ಕೋಂತ ಬದುಕಬೇಕಾಗಿರ್ತದ. ಮನದಲ್ಲಿ ಅದೆಷ್ಟೇ ನೊಂದಿದ್ದರೂ ಮುಖದ ಮೇಲೆ ಒಂದು ನಗು ಇರಲಿ.
ಯಾಕಂದ್ರ ಸಮಾಜ ನಮ್ಮ ಅಳುವನ್ನು ನೋಡಿ ಆನಂದಿಸುವ ಮನಸ್ಥಿತಿಯಲ್ಲಿ ಕೂಡ ಕೆಲವರಿದ್ದಾರೆ. ನಮ್ಮ ಕಣ್ಣೀರು ಅವರ ಮನಸ್ಸಿಗೆ ಖುಷಿಯ ಕಾರಣ ಆಗ್ತದ ಅಂತ ವಿಕೃತ ಮನಸ್ಸಿನವರು ಸಾಕಷ್ಟು ಅದಾರ ನಮ್ಮ ಸುತ್ತಮುತ್ತ. ಅದಕ್ಕಾಗಿ ನಮ್ಮ ಮನದಲ್ಲಿ ಅದೆಷ್ಟೇ ನೋವು ಇರಲಿ, ನಮ್ಮ ಮುಖದ ಮೇಲಿನ ನಗು ಮಾತ್ರ ಕಡಿಮೆ ಆಗ್ಬಾರ್ದು. ಹೊಟ್ಟೆ ಉರ್ಕೊಳ್ಳೋದಾಗಿ ಇನ್ನಷ್ಟು ಬೆಂಕಿ ಹತ್ತಬೇಕು ನಮ್ಮ ನಗು ನೋಡಿ. ಆ ರೀತಿ ನಕ್ಕೋಂತ ಬದುಕ್ಬೇಕು. ಅವ್ರ ಹೊಟ್ಟೆ ಉರ್ಸಕ್ ನಾವು ನಗೋದು ಬೇಡ. ನಮ್ಮ ಮುಖದ ಮೇಲಿನ ನಗು ನಮ್ಮೊಳಗಿನ ನೋವನ್ನು ಶಮನಗೊಳಿಸ್ತವ. ಆ ಕಾರಣಕ್ಕಾಗಿ ನಾವು ನಗಬೇಕು. ನಕ್ಕೊಂತಿದ್ದೇವ ನಾವು, ಒಳಗಿನ ನೋವು ಅದನ್ನು ಇಲ್ಲಿ ಏನ್ ನನ್ನ ಕೆಲಸ ಇಲ್ಲಪ್ಪ ಅಂತ ಹೊರಟು ಹೋಗ್ಬಿಡ್ತದೆ. ಅದಕ್ಕೆ ನಕ್ಕೊಂತಿರೋದನ್ನ ಕಲಿ, ಅಥವಾ ಒಂದು ರೂಢಿ ಆಯ್ತು. ಎಷ್ಟೇ ನೋವಿದ್ರು ನಕ್ಕೊಂತಿರೋದು ಕೂಡ ಒಂದು ರೂಢಿ ಮಾಡ್ಕೊಂಡು ಅಂತ ಯಾವಾಗಲೂ ನಕ್ಕೊಂತಿರ್ತೀವಿ ನಾವು. ಇಲ್ಲಿ ಅನ್ಕೊಂಡಂಗ್ ಬದುಕಕ್ಕಾಗಲ್ಲ, ಅಂದ್ಕೊಂಡು ಬದುಕೋಬರ್ಬೇಕು. ಅಂದ್ಕೊಂಡಂಗ್ ಬದುಕಕ್ಕ ಅಲ್ಲೆಲ್ಲಿ ಸಾಧ್ಯ ಅಲ್ಲ, ಎಲ್ಲ ಕಡೆಗೆ ಸಾಧ್ಯ ಇಲ್ಲ. ಹೊಂದ್ಕೊಂಡು ಬದುಕ್ದೇವಂದ್ರ ನಾವು ಅಂದ್ಕೊಂಡಂಗೆ ಬದುಕ್ತೀವಿ. ಇಲ್ಲಿ ಮ್ಯಾಜಿಕ್. ಯಾವಾಗ ನಾವು ಹೊಂದ್ಕೊಂಡು ಬದುಕಕ್ ಶುರು ಮಾಡಿದೆವು ಅಂದ್ರ ನಾವು ಅಂದ್ಕೊಂಡತೆ ಎಲ್ಲವೂ ನಮ್ಮ ಪೂರಕವಾಗಿ ನಿಲ್ಲಕ್ ಶುರುವಾತು. ನಾವು ಒಂದು ಹೊಂದಾಣಿಕೆ ಆಗಕ್ ಶುರುವಾಗಿ ಮಾಡಿರ್ತೀವಿ, ತಲೆ ಬಾಗಿಸ್ಬಿಟ್ಟಿರ್ತೀವಿ. ಆಗ ಇಡೀ ನಮ್ಮ ಸುತ್ತಮುತ್ತ ಜಗತ್ತು ಕೂಡ ನಮ್ಮನ್ನ ತಲೆ ಬಾಗಿಸ್ತವೆ. ನಾವು ತಲೆಬಾಗಿ ನಿಲ್ಲುವುದನ್ನ ಕಲಿಬೇಕು, ತಲೆಬಾಗಿ ಬದುಕುವುದನ್ನ ಕಲಿಬೇಕು. ಆಗ ಎಲ್ಲ ಸ್ಥಿತಿಗಳು ಕೂಡ ತಲೆಬಾಗಿ ನಿಲ್ಲಲು ಶುರುವಾಗ್ತವೆ. ಅದು ನಾವು ಮನಸಾಪೂರ್ವಕವಾಗಿ ತಲೆಬಾಗಿದಾಗ ಮಾತ್ರ. ಮೇಲ್ನೋಟಕ್ಕೆ ತಲೆಬಾಗ್ದಂಗೆ ಮಾಡಿರ್ತೀವಿ, ಒಳಗಿನ ನಮ್ಮ ಸೊಕ್ಕು ಹಂಗೆ ಇರ್ತದೆ. ಹಂಗಿದ್ರೆ ಯಾವ ಕೆಲಸ ಆಗಲ್ಲ. ಮನಸಾಪೂರ್ವಕ ನಾವು ತಲೆ ಬಾಗಿದ್ದೇ ಆದರೆ, ಹೊಂದಿಕೊಂಡಿದ್ದೇ ಆದರೆ ಇಡೀ ಜಗತ್ ನಮ್ಮೊಂದಿಗೆ ಹೊಂದ್ಕೊಂತದ. ಆಗ ನಾವು ಅಂದ್ಕೊಂಡಂತೆ ಬದುಕಲು ಶುರು ಆಗ್ತದೆ. ಹೌದು, ಇತರರ ಪರಿಸ್ಥಿತಿಗಳನ್ನ, ನಮ್ಮ ಎದುರಿನ ಪರಿಸರದ ಸ್ಥಿತಿಯನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಅದ್ರ ಜೊತೆ ಹೊಂದಾಣಿಕೆ ಆಗಕ್ ನಾವು ಪ್ರಯತ್ನ ಮಾಡ್ತೀವಿ. ಅವಾಗ ಅನ್ಕೋದಿಲ್ಲ ನಾವು, ನಮ್ಮ ಭಾವನೆ ಬದಲಾಗಿರ್ತದೆ. ಆಗ ತೊಂದರೆನೇ ಇರೋದಿಲ್ಲ. ಆ ಕಾರಣಕ್ಕಾಗಿ ಅಂದುಕೊಂಡಂತೆ ಬದುಕುವುದು ಎಲ್ಲರಿಗೂ ಇಷ್ಟ ಅದ. ಆದರೆ ಹೊಂದಿಕೊಂಡು ಬದುಕುವುದು ಕೆಲವರಿಗೆ ಮಾತ್ರ ಸಾಧ್ಯ ಅದ. ಅವರು ಶ್ರೇಷ್ಠ ವ್ಯಕ್ತಿಗಳಿರ್ತಾರ, ಅವ್ರ ಜೀವನ ಆನಂದದಿಂದ ತುಂಬಿರ್ತದೆ. ಯಾಕಂದ್ರೆ ಅವ್ರ ಎಲ್ಲ ಕಡೆಗೆ ಹೊಂದ್ಕೊಂತಾರ, ಸಮಸ್ಯೆ ಅನ್ಕೋದೇ ಬರೋದಿಲ್ಲ ಅವ್ರಿಗೆ. ಯಾರು ನಾ ಅನ್ಕೊಂಡಂಗೆ ಆಗ್ಬೇಕಂತಾರಲ್ಲ, ಅಲ್ಲೇ ಸಮಸ್ಯೆಗಳು ಶುರುವಾಗೋದು.
ಅಲ್ಲೇ ಸಮಸ್ಯೆಗಳು ಶುರುವಾಗೋದು. ಉಳಿದ ಕಡೆಗಿಲ್ಲ. ಉಳಿದ ಕಡೆಗೆ ಎಲ್ಲ ಸರಿ ಆಗ್ತಿರ್ತದೆ. ಸಮಸ್ಯೆಗಳಿಂದ ಅವರು ಪಾರಾಗ್ಲಿಕ್ಕೆ ಒಂದು ದಾರಿ ಹೊಂದ್ಕೊಂಡು ಬದುಕು. ಹೊಂದ್ಕೊಂಡು ಬದುಕೋದ್ರಾಗ ಏನದ ಅಂತ ಕೆಲವೊಬ್ರು ಅದ್ರ ಭಾಳ ಕೆಲವೊಂದು ಮಾತುಗಳನ್ನ ಕೂಡ ಹೊಂದ್ಕೊಂಡು ಬದುಕೋದ್ರ ವಿರುದ್ಧ ನಿಂದಿರ್ತಾವ. ಹುಲಿಯಾಗಿ ಬದುಕಬೇಕು, ಇಲಿಯಾಗಿ ಬದುಕಬಾರದು, ಅವೆಲ್ಲ ಹೇಳಕ್ಕಷ್ಟೇ. ಬದುಕು ಎಲ್ಲರನ್ನ ಇಲಿ ಮಾಡಿ ಬಿಡುತ್ತದ ಒಂದೊಂದು ಸಾರಿ. ಯಾರು ಹುಲಿಯಾಗ್ಯಾರ ಅವರೆಲ್ಲ ಇಲಿಯಾಗೆ ಹುಲಿಯಾದವು. ಯಾರು ಹುಲಿಯಾಗಿ ಜೀವನ ಪೂರ್ತಿ ಬದುಕೋಕ್ ಸಾಧ್ಯನೇ ಇಲ್ಲ. ಪ್ರಸಂಗಗಳು ಅವರನ್ನ ಸಾಕಷ್ಟು ಹುಲಿಯನ್ನಾಗಿ ಮಾಡ್ಯಾವಂತ ನಾವು ತಿಳ್ಕೊಂತೀವಿ. ಅದೆಷ್ಟೋ ಪ್ರಸಂಗಗಳು ಅವರನ್ನ ಇಲಿಯಾಗಿ ಕೂಡ ಮಾಡ್ಯಾವ. ಅದನ್ನ ನಾವು ಗಮನಿಸುತ್ತಂದ್ರೆ ಅವರು ಬರೇ ಒಂದು ಮಗ್ಲು ಅಷ್ಟೇ ನೋಡಿರ್ತೀವಿ, ಇನ್ನೊಂದು ಮಗ್ಲು ನಾವು ನೋಡೋದಿಲ್ಲ. ಹಂಗಲ್ಲ ಬದುಕು. ಬದುಕಂದರೆ ಹೊಂದಿಕೊಂಡು ಬಾಳುವುದು, ಅದೇ ಮುಖ್ಯ. ಧನ್ಯವಾದಗಳು.